ಭೀಕರ ಪ್ರವಾಹ ಹಿನ್ನೆಲೆ ಜನರ ಜೀವನವೇ ಸರ್ವನಾಶ ಆಗೋಗಿದೆ. ಕೂಡಿ ದರ್ಗಾ ಕಾಳಜಿ ಕೇಂದ್ರದಲ್ಲಿ ಸಂತ್ರಸ್ತರು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಕೂಡಿ ದರ್ಗಾ ಅಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ತಾ ಇದೆ. ನಮ್ಮ ಮನೆ ಮಠ ನಾಶ ಆಗಿ ಹೋಗಿದೆ, ನಮಗೊಂದು ಮನೆ ಮಾಡಿಕೊಡಿ. ಎಲ್ಲರೂ ಬರ್ತಾ ಬರ್ತೀರಿ ಹೋಗ್ತೀರಿ, ಆದ್ರೆ ನಮಗೆ ಯಾರೂ ಸಹಾಯ ಮಾಡ್ತಾ ಇಲ್ಲ. ಬಿಜೆಪಿ ನಾಯಕರು ಭೇಟಿ ವೇಳೆ ಸಂತ್ರಸ್ತ ಮಹಿಳೆ ಕಣ್ಣೀರು ಹಾಕಿದ್ದಾರೆ. ನೋಡಿ, ಅವ್ರು ಹೇಳ್ತಾ ಇರೋದು, ಎಲ್ಲರೂ ಬರ್ತಾ ಇರ್ತೀರಿ ಹೋಗ್ತಾ ಇರ್ತೀರಿ, ಆದ್ರೆ ನಮಗೆ ಸಹಾಯ ಮಾಡೋರು ಮಾತ್ರ ಯಾರೂ ಇಲ್ಲ. ಎಕ್ಸಾಕ್ಟ್ ಆಗಿ ಆಕೆ ಏನ್ ಹೇಳಿದಾರೋದು ಸತ್ಯ. ಇವ್ರು ಹೋಗ್ತಾರೆ ವಿಪಕ್ಷ ನಾಯಕರು, ಇವು ಸರ್ಕಾರದವ್ರು ಬಂದಿಲ್ವಾ, ನಾವಿದ್ದೀವಿ ನಿಮ್ಮ ಜೊತೆಗೆ ಅಂತ ಹೇಳಿ ಧೈರ್ಯ ತುಂಬ ಬರ್ತಾರೆ, ಭರವಸೆ ಕೊಟ್ಟು ಬರ್ತಾರೆ, ಮತ್ತೆ ಯಾರೂ ಹೋಗಲ್ಲ. ಸರ್ಕಾರದವ್ರು ಹೋಗ್ತಾರೆ, ಅವ್ರು ಭರವಸೆ ಕೊಟ್ಟು ಅದು ಈಡೋರೋವರೆಗೂ ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ, ಅವ್ರಿಗೊಂದು ಮನೆ ಅಂತೂ ಸಿಗಲ್ಲ. ಮತ್ತೆ ಪ್ರತಿ ವರ್ಷ ಮಳೆ ಆಗ್ ಆಗುತ್ತೆ, ಅದೇ ರೀತಿಯಾದಂಥ ಸಮಸ್ಯೆಗೆ ಅವ್ರು ಸಿಕ್ಕಾಕೊಳ್ತಾರೆ. ಪಾಪ ಆ ಮಹಿಳೆ ಕಣ್ಣೀರು ಹಾಕಿದ್ದಾರೆ, ಏನು ಹೇಳಿದ್ದಾರೆ ನೋಡೋಣ ಬನ್ನಿ.
ಮನಿ ಹಾಕ್ಸ್ಕೊಡ್ರಿ, ಮನಿ ಕಟ್ಕೊಡ್ರಿ. ಮೂರ್ ದಿನಕ್ಕೊಮ್ಮೆ ಮಳೆ ಬಂದ್ ಮನಿ ಮುಳಿಗ್ ಹೋಗ್ತಾವ, ನಮಗ್ ಇರ್ಲಕ್ ಅನುಕೂಲ ಇಲ್ರಿ. ಇದಕ್ಕ ಏನಾರೇ ಮಾಡ್ತೀರ ಏನ್ ಇಲ್ಲ ನೋಡ್ರಿ. ದೊಡ್ಡ ದೊಡ್ಡ ಗೌಡ್ರಿ ರೀ, ಆಯ್ತು ಓಟಿಗೆ ಬರ್ತೀರಿ, ಓಟ್ ಹಾಕ್ಸ್ಕೋತಿ ಹೋಗ್ತೀರಿ. ಎಲೆಕ್ಷನ್ ಟೈಮ್ನಾಗೆ ನೆನಪಾಗ್ತಾರ್ರಿ ಬಡ ಜನದು. ನಮ್ಮಂತ ಜನದವ್ರು ಓಟ್ ಹಾಕ್ತಿರಿ ಹೋಗ್ತೀರಿ, ಅಲ್ಲಿ ನಮಗ್ ಯಾರು ಬಾಡೋರ್ ದಿಕ್ಕಿಲ್ಲ. ನಾವ್ ಬಂದೆ ಎಷ್ಟ್ ಕಾಲ ಐತ್ರಿ ಊರಿಗೆ, ಒಂದ್ ಮನೆ ಹಾಕ್ಸಲ್ಲಾಗ್ಯಾರಿ. ನಾವ್ ಕೇಳಿ ಕೇಳಿ ಸಾಕಾಗ್ಯಾವ್ರಿ ಈ ವರ್ಷ. ಈ ವರ್ಷ ನೋಡ್ರಿ, ಹಾಕ್ತಿರೋ ಏನ್ ಬಿಡ್ತಿರೋ ಏನ್ ಬೀದಿಗೆ ಬಿಡ್ತಾರೋ ನಮ್ಮಂತ ಜನಗಳಿಗೆ. ಯಾರು ಬಂದಿಲ್ಲ ನೋಡ್ರಿ. ಬರ್ತಾರ, ನೋಡ್ತಾರ, ಹೋಗ್ತಾರ ನಮ್ ಊರಾಗ. ಒಂದ್ ವಾರ ಆಯ್ತ್ರಿ, ಯಾರು ಉಂಡಿರೇನಂತ ಕೇಳಲ್ಲ, ತಿಂದಿರೇನಂತ ಕೇಳಲ್ಲ. ನಮ ಇಂಥವ್ರ ತಗೊಂಡ್ ಏನ್ ಮಾಡಕ್ ಆಗ್ತದ ಹೇಳ್ರಿ ನೋಡೋಣ. ಬಡ ಜನತೆಗೆ ಜರ ಸಹಾಯ ಮಾಡ್ಬೇಕ್ರಿ ಯಾರಾದ್ರೂ. ಮಾಡ್ತಾರ್ರಿ ಒಬ್ರನ್ನೇ.
ಪಾಪ ನೋಡಿ ಆ ಮಹಿಳೆಯ ಕಣ್ಣೀರು ಹೆಂಗಿದೆ, ಎಷ್ಟು ಸಮಸ್ಯೆಯಲ್ಲಿ ಇರಬಹುದು, ಜಸ್ಟ್ ಇಮ್ಯಾಜಿನ್.